ಅಮ್ಮನವ್ರ ಭವಿಷ್ಯ ಸುಳ್ಳಾಗೋದಿಲ್ಲ ಆಗೋದಿಲ್ಲ ಅಂತಾರೆ ಈ ಬಾರಿ ಸಿಎಂ ಬದಲಾವಣೆ ಚರ್ಚೆ ನಡೀತಿದೆ ರಾಜ್ಯದಲ್ಲಿ ಯಾವ ಅಮ್ಮನವರು ಪ್ರಪಂಚ ತುಂಬಾ ಅಮ್ಮನವರು ಯಾವ ಅಭೈರವಮಿ ಅಲ್ಲಿರ್ತಾರೆ ನೀವೇಂತ ಹೇಳಿ ಫಸ್ಟ್ ನಿಮ್ಮ ಎದುರುಗಿದ್ರೆ ನನ್ನ ಮಾತು ಇಲ್ಲಿದ್ದಾಗ ಸುಳ್ಳಾಗಲ್ಲ ಸುಳ್ಳು ಆಗಲ್ಲ ಸ್ವಾಮಿ ಯಾಕೆ ಆಗ್ಬೇಕದು ಅವತ್ತು ಡಿ ಕೆ ಸಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಮೂರು ವರ್ಷಕ್ಕೆ ನಾ ಇದೇನು ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ ಡಿ ಕೆ ಶಿವನಾಗೆ ಹೋಗಿದ್ದೇನೆ ನಾಳೆ ಹೋಗಿ ಕರ್ಸ್ಕೊಂಡಿದ್ದ ಅವನು ಹೋಗಿದ್ದೆ ಇಷ್ಟತ್ರ ಗಣಪ್ಪನ ಕೊಟ್ಟ ಅವ್ರು ಸೀರೆ ಗೀರೆ ಕೊಟ್ಟು ಉಡಿ ತುಂಬಿಸಲು ಏನಾಗುತ್ತೆ ಅಂತ ಅಂದ ಏನಾಗಬೇಕಾಗಿತ್ತು ಅಂದೆ ಮುಂದಿನ ಕಥೆಯಿಂದ ಮುಂದಿನ ಕತೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗುತ್ತೆ ಅಂದ ಏನು ಹಂಗೆ ಅಂತ ಅರ್ಥ ಆಗಲ್ಲ ನಾವು ಎಲ್ಲಮ್ಮನ ಊರಿನವ್ರಲ್ರಿ ಹೌದಾ ನಾವು ಎಲ್ಲ ಗಂಡ ಗಂಡು ಗರ್ತಿನಾಡಿನವರು ಯಾರ್ದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಇದೆ ನೀರುದು ನೀರು ದುಡಿದಿದ್ದು ದುಡ್ಡು ಇನ್ಯಾವನ ಅವನು ಗುಂಡ್ಗಾಗಿ ದುಗ್ಗುಂಡ್ಗಾಗಿ ಕೂತ್ಕೊಂತಾನೆ ಅಂತ ಅಷ್ಟೇ ಅರ್ಥ ಇನ್ನೇನಿಲ್ಲ ಅದು ಸತ್ಯ ಆಯಿತೋ ಇಲ್ವ ಅವತ್ತು ಹೇಳಿದ್ದೆ ಹನ್ನೊಂದನೇ ಹನ್ನೊಂದು ದಿವಸಕ್ಕೆ ಮಂತ್ರಾಲಯ ಮುಳುಗುತ್ತೆ ಅಂತ ಮುಳುಗುತ್ತಾ ಇಲ್ಲವಾ ಒಂದು ವರ್ಷದ ಮುಂಚೆ ಡೇಟ್ ನೀವು ಹೇಳಿದ್ದಲ್ಲ ನಾವೇ ಹಾಗೆ ನಂಬೋದಮ್ಮ ನಂಬಬೇಕ್ರಿ ನಂಬಬೇಕ್ರಿಲ್ ಡೇಟ್ ಬರ್ಸಿದ್ದೀನಿ ಇದೇ ವಿನಯ್ ಕುಲಕರ್ಣಿ ಮನೆಗೆ ಹೋಗಿ ವಿನಯ್ ಕುಲಕರ್ಣಿ ಹೆಂಡತಿ ಅಲ್ಲಿ ಅವಳ ಹೆಸ್ರೇನು ಇಲ್ಲ ಶಿವಲೀಲಾ ಮುಂದೆ ಹೇಳಿದೆ ನಿನ್ನ ಗಂಡಂಗೆ ಈ ಪರಿಸ್ಥಿತಿ ಅದೇ ಅವ್ನು ಮುಂದೆ ಎಮ್ ಎಲ್ ಎ ಆಗ್ತಾನೆ ಅಂದೆ ಧಾರವಾಡಕ್ಕೆ ಎಂಟ್ರಿ ಇಲ್ಲ ಅಂದ್ಲು ಮತ್ತು ಎನ್ಕೌಂಟರ್ ಆದಮೇಲೆ ಎಂಟ್ರಿ ಹೆಂಗೆ ಆಗ್ತದೆ ಆದರೆ ಎಂಟ್ರಿ ಆಗ್ತಾನೆ ಅವನು ಎಮ್ ಎಲ್ ಎ ಮಾಡ್ತಾನೆ ಅಂತೇಳಿ ಅವನ ಒಳಗೊಂದು ಅವನ ತಲೆ ಮೇಲೆ ಇಟ್ಟು ಬೆಳ್ಳಿ ಕಿರಿಟ ನಾವು ಹತ್ಕೊಂಡು ಹೋದೆ ಎಮ್ ಎಲ್ ಎ ಇಲ್ಲ ಆದನೂ ಇಲ್ಲ ಮತ್ತೆ ಎಂದೂ ಸುಳ್ಳು ಆಗಲ್ಲ ನನ್ನ ಮಾತಾಕೆ ಸುಳ್ಳು ಆಗ್ತಾವೆ ಸುಳ್ಳು ಆಗೋದಿಲ್ಲ ಇವತ್ತಿಗೂ ಸುಳ್ಳು ಆಗಲ್ಲ ಮುಂದೂ ಆಗಲ್ಲ ಯಾಕಂದ್ರೆ ನಾನು ತಾಯಿ ಅಲ್ವ ಬದಲಾವಣೆ ಅಲ್ಲ ಸೀಟ್ನಲ್ಲಿ ಇವನೇ ಕುತ್ಕೋಬೇಕು ಯಾರು ಡಿ ಕೆ ಸಿನೇ ಕೂತ್ಕೋಬೇಕು ಡಿ ಕೆ ಕೆಸಿ ಮೇಲೆ ನಂಗೆ ತುಂಬ ಅಭಿಮಾನವಿಲ್ಲ ಸಿದ್ದರಾಮಯ್ಯನ ಮೇಲೂ ಇಲ್ಲ ಹಂಗಂತೇಳಿ ಬಿ ಜೆ ಪಿ ಮೇಲೂ ಇಲ್ಲ ಯಾಕಿಲ್ಲ ಅಂದರೆ ಎಲ್ಲ ನಂದೆ ನಮಗೆ ನಾಳೆನೇ ಬರ್ಬೋದು ಬರ್ಬೋದು ನಾಳೆನೇ ಬರುತ್ತೆ ಒಂದು ನಿಮಿಷ ಒಂದು ನಿಮಿಷಕ್ಕೆ ಅಲ್ಲಿರೋ ಸೀಟ್ನಲ್ಲಿ ಗೊತ್ತಿ ಹಾಗೆ ಹೋಗುತ್ತಾ ನಮ್ಗೆ ಹೋಗುತ್ತೆ ಐದು ವರ್ಷ ಪೂರ್ಣ ಆಗದರಲ್ಲಿ ಒಂದ್ಸಲ ಸಿಎಂ ಆಗ್ತಾರಂತ ಅಲ್ರಿ ಸಲ ಸಿಎಂ ಆಗಲಿ ಸಾಕು ಐದು ವರ್ಷ ಇನ್ನಷ್ಟು ಸಲ ಇದೆ ಇದೇ ಅವ್ ಹೌದು ಇದೇ ಅವಧಿಲಿ ಆಗೋದು ಅಲ್ಲಿ ಇನ್ನೇನು ಕೇಳ್ಬೇಕು ಕೇಳಿ